ಮುಖ್ಯಮಂತ್ರಿ ಗಾದಿ ಬದಲಾಗತ್ತಾ ಬದಲಾಗಲ್ವಾ? ಬಿಹಾರ ಚುನಾವಣೆ ಆಗಲಿ, ಇನ್ನ ಕೇರಳ, ವೆಸ್ಟ್ ಬೆಂಗಾಲ್, ಅಸ್ಸಾಂ, ತಮಿಳುನಾಡು ಯಾವುದೇ ಚುನಾವಣೆ ಬರಲಿ, Siddaramaiah ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ರಾಜೀನಾಮೆ ಕೊಡೋ ಮಾತೇ ಇಲ್ಲ ಅನ್ನೋ ಲೆಕ್ಕಾಚಾರದ ಚರ್ಚೆಗಳು ಈಗ ಜೋರಾಗಿ ಕೇಳಿ ಬರ್ತಿರುವಂಥದ್ದು. ಅದು ಶನಿವಾರ ರಾತ್ರಿಯ ನಂತರದ ಬೆಳವಣಿಗೆಗಳು. ಏನಾಯಿತು? ಮೂರು ವಿಚಾರ, ಮೂರೂ ಕೂಡ ಕಣ್ಮುಂದೆ ಕಂಡಿದ್ದು, ಆದರೆ ಅರ್ಥ ಆಗಬೇಕಿರುವಂಥದ್ದು ನಿಧಾನವಾಗಿ ಅರ್ಥ ಆಗಬಹುದು. ಏನದು? ಮೊದಲು ಧವನ್ ರಾಕೇಶ್ ಅವರು, Siddaramaiah ಅವರ ಮೊಮ್ಮಗ, ರಾಹುಲ್ ಗಾಂಧಿ ಅವರ ಜೊತೆಗಿರುವಂತಹ ಒಂದು ಫೋಟೋವನ್ನು ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡುವ ಮೂಲಕ ನೋಡಿ, ಪ್ರಾಮಾಣಿಕರು ಎಲ್ಲಿರಬೇಕು, ಹೇಗಿರ್ತಾರೆ, ದುಡಿದವರು, ತತ್ವ ಸಿದ್ಧಾಂತಗಳಿಗೆ ಸೈದ್ಧಾಂತಿಕ ಬೆಂಬಲ ಕೊಡುವಂಥವ್ರು ಹೇಗಿರ್ತಾರೆ, ಹೀಗಿರ್ತಾರೆ ಅನ್ನೋ ಪರೋಕ್ಷ ಮೆಸೇಜನ್ನು ಕೊಟ್ಟಿರುವಂಥದ್ದು. ಆ ಇನ್ಸ್ಟಾಗ್ರಾಮ್ನಲ್ಲಿ ಅವರು ಕನ್ನಡ ಮಾತಾಡೋದು ಸ್ಪಷ್ಟವಾಗಿಲ್ಲ, ಆದರೂ ಅಲ್ಲಿ ಕನ್ನಡದಲ್ಲಿ ಬರೆದಿದ್ದಾರೆ. ಅದು ಬರೆದು ಕೊಟ್ಟಿರುವಂಥದ್ದು. ಯಾರು ಬರೆದು ಕೊಟ್ಟಿದ್ದಾರೆ ಅದು ಮುಖ್ಯ. ಅವ್ರು ಹೇಳ್ತಿರೋದೇನು? ಸೈದ್ಧಾಂತಿಕ ಬದ್ಧತೆಗೆ ಇಲ್ಲಿ ಬೆಲೆ ಇರುತ್ತೆ, ನಮಸ್ತೆ ಸದಾವತ್ಸಲೆಗೆ ಬೆಲೆ ಇರುತ್ತಾ ಅನ್ನುವಂಥದ್ದು ಪ್ರಶ್ನೆ ಇರಬಹುದು. ಇದು RSS ಗೀತೆ, ಅದನ್ನು ಯಾರು ಹೇಳಿದ್ರು ನಿಮಗೆ ಬಿಟ್ಟಿತ್ತು. ಇದು ಒಂದು ಕಾರಣ ಒಂದು. ಇದಾದ ಮೇಲೆ ಎರಡನೇದ್ದು, ಡಿಸಿಸಿ ಬ್ಯಾಂಕ್ ಚುನಾವಣೆ ಒಂದು ಅವಿರೋಧ ಆಯ್ಕೆ ಆಗುತ್ತೆ. ಎಲ್ಲಿ? ಬೆಳಗಾವಿಯಲ್ಲಿ. ನೋಡಿ, ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋದರ ಲಕ್ಷ್ಮಣ ಸವದಿ, ರಾಜು ಕಾಗೆ ಜೊತೆಯಲ್ಲಿ ಸತೀಶ್ ಜಾರಕಿಹೊಳಿಯ ಬೆಂಬಲಿಗರು ಆಲ್ಮೋಸ್ಟ್ 9 ಜನ ಪರೋಕ್ಷವಾಗಿ ಈಗಾಗಲೇ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಗೆದ್ದಾಯಿತು. ಪ್ರತಿ ಸಲ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ನ ಲೆಕ್ಕಾಚಾರ ಬಂದಾಗ ವಿಧಾನಸೌಧದಲ್ಲಿ ಒಂದು ಕಂಪನ ಸೃಷ್ಟಿಯಾಗುತ್ತೆ. ಯಾಕಂದ್ರೆ ಸರ್ಕಾರಗಳನ್ನು ಕೆಡವಿ ಕಟ್ಟಿದಂತಹ ತಾಕತ್ತು ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಒಂದು ರಿಸಲ್ಟ್ ಹೇಳಿದೆ. ಈ ಹಿಂದೆ ಕೂಡ ಬಹುದೊಡ್ಡ ಶೇಕ್ ಮಾಡುತ್ತೆ. ಅಲ್ಲಿ Siddaramaiah ಅವರ ಬೆಂಬಲಿಗರು ಒಂದೇ ಮೆಸೇಜ್ ಕೊಟ್ಟಿದ್ದು ಪಕ್ಷಾತೀತವಾಗಿ. ಅದು ರಮೇಶ್ ಜಾರಕಿಹೊಳಿ ಇರಲಿ, ಬಾಲಚಂದ್ರ ಜಾರಕಿಹೊಳಿ ಇರಲಿ, ಸತೀಶ್ ಜಾರಕಿಹೊಳಿ ಇರಲಿ, ಎಲ್ಲ ತಮ್ಮ ಕುಟುಂಬದವರನ್ನ ಇಬ್ಬರನ್ನ ಜೊತೆಲಿ ಬೆಂಬಲಿಗರನ್ನ ಗೆಲ್ಸ್ಕೊಂಡಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್, ಲಕ್ಷ್ಮಣ ಸವದಿ ಒಟ್ಟಿಗೆ ನಿಂತಿದ್ದಾರೆ ಸತೀಶ್ ಜಾರಕಿಹೊಳಿ ಅವರ ಜೊತೆಯಲ್ಲಿ. ಅಲ್ಲಿಗೆ ಮತ್ತೂ ಒಂದು ಮೆಸೇಜ್, Siddaramaiah ಅವರು CM ಸ್ಥಾನದಿಂದ ಇಳಿಯೋದಿಲ್ಲ, ಅವರು ರಾಜೀನಾಮೆ ಕೊಡೋದಿಲ್ಲ, ಅಹಿಂದ ಗೆದ್ದಾಯಿತು. ಪಂಚಮಸಾಲಿ ಲಿಂಗಾಯತ ಸಮಾಜದ ನಾಯಕರು ಕೂಡ ಕೈ ಜೋಡಿಸಿ ಆಯಿತು. ಮೂರನೇದ್ದು, ಇದೆಲ್ಲ ಆದಮೇಲೆ ನೀವೇ ತುಂಬ ಸೂಕ್ಷ್ಮವಾಗಿ ನೋಡಿದ್ದು, ಇತ್ತೀಚೆಗೆ ಯಾರಾದರೂ ಹೇಳಿಕೆ ಕೊಟ್ಟರೆ ಮುಂದಿನ ಮುಖ್ಯಮಂತ್ರಿ DK Shivakumar, DK Shivakumar ಮುಖ್ಯಮಂತ್ರಿ ಆಗಲೇಬೇಕು ಅಂದಾಗ ಹಾಗೆಲ್ಲ ಮಾತಾಡಬಾರ್ದು, ಹೈಕಮಾಂಡ್ ಹೇಳಿದೆ, ನಾವು ಸುಮ್ಮನೆ ಇರಬೇಕು, ಅಥವಾ ಅವ್ರಿಗೆ ನೋಟಿಸ್ ಕೊಡಿಸುವಂತಹ ಪ್ರಯತ್ನಗಳನ್ನು DK Shivakumar ಅವರು ಮಾಡಿದ್ರು. ಆದರೆ ಮಾಧ್ಯಮಗಳಲ್ಲಿ ಬಂದಂತಹ ಒಂದು ವರದಿಗೆ ಅದು ತಿರುಚಿದ್ದೋ ತಿರುಚದೆಯೇ ಇರಬಹುದಾದದ್ದೋ ಗೊತ್ತಿಲ್ಲ. ನೇರ ನೇರ ರಾಂಗ್ ಆದರೂ ಗರಂ ಆದರೂ ಈ ಥರ ನಾನು ಹೇಳದೇ ಇರುವಂತಹ ಸುದ್ದಿಗಳನ್ನು ನೀವು ತಿರುಚಿ ಟ್ರೋಲ್ ಮಾಡಿದ್ರೆ ನಿಮ್ಮ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೀನಿ, ನನಗೇನು ಆತ್ರ ಇಲ್ಲ ನಾನು ಕಾಯ್ತೀನಿ, ನನಗೇನು ಆತ್ರ ಇಲ್ಲ ನಾನು ಕಾಯ್ತೀನಿ ಅನ್ನೋ ಮೂಲಕ ಪೂರ್ಣಾವಧಿಗೆ Siddaramaiah ಅವರು ಮುಖ್ಯಮಂತ್ರಿಯಾಗಿ ಉಳಿಬಹುದು ಅನ್ನುವಂತಹ ಸೂಕ್ಷ್ಮ ಸುಳಿವನ್ನ ಕೋಪ ಮಾಡಿಕೊಂಡೇ DK Shivakumar ಅವರು ಕೊಟ್ಟಂತೆ ಕಾಣುತ್ತೆ. ಈ ಮೂರೂ ವಿಚಾರ DK Shivakumar ಅವರು ಕೂಡ ತಮ್ಮ ಬೆಂಬಲಿಗರ ಮೂಲಕ ಬೇರೆ ಬೇರೆ ಹೇಳಿಕೆಗಳನ್ನು ಕೊಡಿಸಿದ್ರು ಅಂತ ಸಿದ್ದರಾಮಯ್ಯ ಬಣ ಹೇಳುತ್ತೆ. ಆದರೆ ಅತ್ಯಂತ ನಾಜೂಕಾಗಿ DK Shivakumar ಅವರ ಮಹತ್ವಾಕಾಂಕ್ಷೆ ಏನಿತ್ತು, ಅಧಿಕಾರ ಹಂಚಿಕೆಯ ಲೆಕ್ಕಾಚಾರಗಳನ್ನು ಮುಂದೆ ತರುವಂತಹ ಪ್ರಯತ್ನಗಳೇನಿತ್ತು, ಆ ವಿಚಾರವನ್ನು ಜೀವಂತವಾಗಿರಿಸುವಂತಹ ಕೆಲಸ ಏನಿತ್ತು, ಅದಕ್ಕೆ ಸಿದ್ದರಾಮಯ್ಯ ಬಣ ಮತ್ತು ಸಿದ್ದರಾಮಯ್ಯ ಅವರು ಅಚ್ಚುಕಟ್ಟಾಗಿ ಒಂದು ಬ್ರೇಕನ್ನು ಹಾಕಿದ್ದಾರೆ. ಹಾಗಿದ್ರೆ ಸಿದ್ದರಾಮಯ್ಯ ಅವರು CM ಸ್ಥಾನವನ್ನು ಬಿಟ್ಟು ಕೊಡದೆ ಹೋದರೆ ಕೊನೆಯ ಹಂತದಲ್ಲಿ ಬೇರೆಯವರಿಗೆ, ದಲಿತರಿಗೆ ಆ ಸ್ಥಾನವನ್ನು ಬಿಟ್ಟುಕೊಟ್ಟು ಒಂದು ಗೌರವಯುತ ಆದಂತಹ ವಿಧಾಯವನ್ನು ರಾಜಕಾರಣದಿಂದ, ಸಕ್ರಿಯ ರಾಜಕಾರಣದಿಂದ ತಗೋತಾರಾ ಅನ್ನೋ ಚರ್ಚೆಗಳೂ ಕೂಡ ಈಗ ನಡೀತಿರುವಂಥದ್ದು. ಹಾಗಿದ್ರೆ ಪೂರ್ಣಾವಧಿಗೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ದಲಿತರೊಬ್ಬರನ್ನ ಆ ಜಾಗದಲ್ಲಿ ತಂದು ಕೂರಿಸುವ ಪ್ರಯತ್ನಗಳನ್ನು ಅಹಿಂದ ನಾಯಕ ಸಿದ್ದರಾಮಯ್ಯ ಅವರು ಮಾಡ್ತಾರಾ? ಕಮೆಂಟ್ ಮಾಡಿ.